ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಅಲ್ಲಿ ಬುಧಾದಿತ್ಯರಿಂದ ಶುಭ ಫಲ, ಶತ್ರು ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ ಅಂತ ಒಂದು ವಾಕ್ಯ ಬಂದಿದೆ. ಬುಧಾದಿತ್ಯರಂದರೆ ಅಲ್ಲಿ ಬುಧ ಮತ್ತು ಸೂರ್ಯನಿಂದ ನಿಮಗೆ ಉತ್ತಮ ಫಲಗಳು ಈ ತಿಂಗಳಲ್ಲಿ ಸಿಗುವಂಥ ಅವಕಾಶ ಇರುತ್ತೆ. ಹಾಗೆಯೇ ನಿಮ್ಮ ಆರೋಗ್ಯದ ವಿಚಾರ ಮತ್ತು ನಿಮಗೆ ಇರತಕ್ಕಂಥ ವಿವಿಧ ರೀತಿಯ ಶತ್ರು ಪೀಡೆಗಳು ಅಥವಾ ವೈರಿ ಕಾಟಗಳ ಬಗ್ಗೆ ಎಚ್ಚರವನ್ನು ಈ ಆಗಸ್ಟ್ ತಿಂಗಳು ಕೊಡ್ತಾ ಇದೆ. ನಿಮಗೆ ಹಣಕಾಸು, ಉದ್ಯಮ, ವ್ಯಾಪಾರ, ಶಿಕ್ಷಣದ ವಿಚಾರವಾಗಿ ಸ್ವಲ್ಪ ಆಶಾದಾಯಕವಾಗಿ ಇರುತ್ತೆ. ಆದರೆ ವೈಯಕ್ತಿಕ ಜೀವನ, ಜೊತೆಗೆ ಕೌಟುಂಬಿಕ ಜೀವನ, ನೆಮ್ಮದಿಯ ವಿಚಾರ, ಆರೋಗ್ಯದ ವಿಚಾರದಲ್ಲಿ ಏರುಪೇರಿನ ಘಟನೆಗಳು ತಿಂಗಳ ಪೂರ್ತಿ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಇತರ ಒಂದು ನಿಮಗೆ 5 ಅಥವಾ 6 ಗ್ರಹಗಳ ವೈರುಧ್ಯವನ್ನು ಏಕಕಾಲದಲ್ಲಿ ಎದುರಿಸಬೇಕಾಗುತ್ತೆ. ಕೆಲವೊಂದು ಹಂತದಲ್ಲಿ ನಿಮಗೆ 6 ಅಥವಾ 7 ಗ್ರಹಗಳು ಸಹ ವಿರುದ್ಧವಾಗುವಂತಹ ಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ ಬುಧ ಮತ್ತು ಸೂರ್ಯನ ಒಂದು ಆಶೀರ್ವಾದ ತಿಂಗಳ ಆರಂಭದಲ್ಲಿ ಸೂರ್ಯನ ಆಶೀರ್ವಾದ 16ರವರೆಗೂ ಇರುತ್ತೆ. ಬುಧನಿಗೆ ಆರಂಭದಲ್ಲಿ ವಕ್ರಗತಿ ಇರುವ ಕಾರಣ ಆತನ ಆಶೀರ್ವಾದ ನಿಮಗೆ ಆಗಸ್ಟ್ 10ರಿಂದ ಆರಂಭ ಆಗುತ್ತೆ. ಹಾಗಾಗಿ ಅಲ್ಲಿ ಕೆಲವೊಂದು ದಿನಗಳಲ್ಲಿ ನಿಮಗೆ ಈ ಗ್ರಹಗಳ ವೈಪರೀತ್ಯದ ಕೊರತೆಗಳು ಕಾಡ್ತವೆ. ಅದೇ ರೀತಿ ನಿಮಗೆ ಇರತಕ್ಕಂತಹ ಅಲ್ಲಿ ನಿಮಗೆ ಮಂಗಳ, ಗುರು, ಶುಕ್ರ, ಶನಿ, ಕೇತುಗಳು ಈಗ ವಿರುದ್ಧವಾಗಿರುವಂಥ ಪರಿಣಾಮಗಳು ಕೆಲವೊಂದು ಭಾಗದಲ್ಲಿ ನಡೆಯುತ್ತವೆ. ಶುಕ್ರನು ನಿಮಗೆ ಆರಂಭದಲ್ಲಿ ಸ್ವಲ್ಪ ಶುಕ್ರನ ಅನುಗ್ರಹ ಕಡಿಮೆ ಇರುತ್ತೆ. ಆ ಬಳಿಕ ನಿಮಗೆ ಶುಕ್ರನ ಅನುಗ್ರಹ ಆರಂಭ ಆಗುತ್ತೆ. 21ರಿಂದ ಆರಂಭ ಆಗುವಂಥದ್ದು 20ರವರೆಗೂ ನಿಮ್ಮ ರಾಶಿಯಿಂದ ದಶಮದಲ್ಲಿ ಶುಕ್ರನಿರುವಂಥ. ಹಾಗಾಗಿ ಇಲ್ಲಿ ಗ್ರಹಗಳ ಒಂದು ಗೋಚಾರದಲ್ಲಿ ಕೆಲವೊಂದು ಏರುಪೇರಿನ ಘಟನೆಗಳು ಆಗುವ ಕಾರಣ ನಿಮಗೆ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಅನೇಕ ರೀತಿಯ ಏರುಪೇರುಗಳು ಸಹ ನಿಮ್ಮ ಜೀವನದಲ್ಲಿ ಸಹ ಕಂಡು ಬರ್ಬೋದು. ಹಾಗಾಗಿ ನೀವು ತನು ಮನ ಧನದ ಒಂದು ಸಂಯಮವನ್ನು ಆಗಸ್ಟಲ್ಲಿ ಕಾಪಾಡ್ಕೊಳ್ಬೇಕು. ಇನ್ನು ಒಂದೊಂದಾಗಿ ಗ್ರಹಗಳ ವಿಚಾರ ಹೇಗೆ ಇದೆ ಅಂತ ಗಮನಿಸಿದಾಗ ಮೊದಲು ಸೂರ್ಯನ ವಿಚಾರ. ಸೂರ್ಯನಿಂದ ನಿಮಗೆ ಆರಂಭದಲ್ಲಿ 16ರವರೆಗೆ, ಆಗಸ್ಟ್ ಆರಂಭದಿಂದ 16ರವರೆಗೂ ನಿಮಗೆ ವಿಪರೀತವಾಗಿ ಉತ್ತಮವಾದ ಶುಭ ಫಲವನ್ನು ಸೂರ್ಯನು ಕೊಡ್ತಾನೆ. ಲಾಭ ಸ್ಥಾನದಲ್ಲಿ ಸೂರ್ಯ ಭಗವಂತನು ಇರುವ ಕಾರಣ ನಿಮಗೆ ಲಾಭ, ಸುಖ, ಜಯ ಇದೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಥಿತಿ ಇದೆ. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಅಥವಾ ಶೈಕ್ಷಣಿಕ ಕ್ಷೇತ್ರದವರಿಗೆ ಅನೇಕ ರೀತಿಯ ಶುಭಫಲಗಳು ಆಗುವಂಥದ್ದು, ಉನ್ನತ ಶಿಕ್ಷಣದ ಸೀಟುಗಳು ಸಿಗುವಂಥದ್ದು, ಮನಸ್ಸಿನ ಎಲ್ಲ ನಿಮ್ಮ ಇಷ್ಟಾರ್ಥಗಳು, ಬೇಡಿಕೆಗಳು ಈಗ ಈಡೇರುವಂಥ ಒಂದು ಉತ್ತಮವಾದ ಆಶೀರ್ವಾದ ಆ ಒಂದು ಸೂರ್ಯ ಭಗವಂತರು ನಿಮಗೆ 16ನೇ ತಾರೀಕುವರೆಗೂ ಕೊಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಅವಧಿಯನ್ನು ಪ್ರಮುಖವಾಗಿ ಗಮನದಲ್ಲಿಟ್ಟುಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಇಷ್ಟರೊಳಗೆ ಮಾಡುವಂಥದ್ದು ಒಳ್ಳೆಯದು. ವಿಶೇಷವಾಗಿ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಅಥವಾ ಇನ್ನಿತರ ಯಾವುದೇ ರೀತಿಯ ರಾಜಕೀಯ ಮೂಲ ಆಗಬೇಕಾದ ಕೆಲಸ ಕಾರ್ಯ ಇರ್ಬೋದು, ಅಥವಾ ಇನ್ಯಾವುದಾದ್ರೂ ಭೂಮಿ ದಾಖಲೆ ಪತ್ರಗಳು ಅಥವಾ ಇನ್ನಿತರ ಯಾವುದೇ ನಿಮ್ಮ ಸ್ಥಿರ ಆಸ್ತಿಗಳಿಗೆ ಸಂಬಂಧಪಟ್ಟ ವಿಚಾರಗಳು ಅವೆಲ್ಲನೂ 16ರ ಒಳಗೆ ನಿಮಗೆ ಬಹಳ ಉತ್ತಮವಾದ ಅವಕಾಶ ಇರುವಂಥದ್ದನ್ನು ಮಾಡಿಕೊಳ್ಳುವಂಥದ್ದು.
ಈ ಕಾಲದಲ್ಲಿ ನಿಮಗೆ ಆರೋಗ್ಯ, ಸುಖ, ಜಯ, ಲಾಭ, ಸ್ಥಾನಮಾನಗಳು ಸೂರ್ಯನಿಂದ ಸಿಗ್ತವೆ. ಅದೇ ನಿಮಗೆ 17ಕ್ಕೆ ಯಾವಾಗ ಸೂರ್ಯನಲ್ಲಿ ಸಿಂಹರಾಶಿಗೆ ಪ್ರವೇಶಿಸ್ತಾನೆ, 16ರ ರಾತ್ರಿ ಸೂರ್ಯನ ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾಗಿ 17ರಿಂದ ನಿಮಗೆ ಸೂರ್ಯ ಅನುಗ್ರಹ ಇರುವುದಿಲ್ಲ. ಅಲ್ಲಿ ನಿಮಗೆ ರಾಶಿಯಿಂದ ವ್ಯಯದಲ್ಲಿ ಅಥವಾ 12ನೇ ಮನೆಯಲ್ಲಿ ಬರುವಂತಹ ಸೂರ್ಯನಿಂದ, ಅಲ್ಲಿ ಸಿಂಹರಾಶಿಗೆ ಬಂದಂತಹ ಸೂರ್ಯನಿಂದ ನಿಮಗೆ ಕಷ್ಟ ನಷ್ಟಗಳು, ಆರೋಗ್ಯದಲ್ಲಿ ಏರುಪೇರು, ವೈರತ್ವಗಳು ಬರುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥದ್ದು, ಯಾವುದೇ ಕೆಲಸ ಕಾರ್ಯ ವಿಳಂಬ, ಸರ್ಕಾರಿ ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ನಿಧಾನಗತಿ ಆಗುವಂಥದ್ದು, ಹಿಂದಿನ ಪ್ರಯತ್ನಗಳಿಗೆಲ್ಲ ಈಗ ಯಾವುದೇ ಫಲಗಳು ಬಾರದೇ ಇರುವಂಥದ್ದು, ಎಲ್ಲ ಫಲಗಳು ವಿಳಂಬ ಆಗುವಂಥ ಘಟನೆಗಳು ಆಗುತ್ತೆ. ಹಾಗಾಗಿ ಆ ಸೂರ್ಯನ ಭಗವಂತನ ಆಶೀರ್ವಾದ ನಿಮಗೆ 17ರ ಬಳಿಕ ಇರೋದಿಲ್ಲ. ಇನ್ನು ಮುಂದೆ ಮಂಗಳನ ವಿಚಾರ ಗಮನಿಸಿದಾಗಲೂ ನಿಮಗೆ ಆರಂಭದಲ್ಲಿ ನಿಮಗೆ ಮಂಗಳನು ಅಥವಾ ಕೊನೆಯವರೆಗೂ ನಿಮ್ಮ ರಾಶಿಯಲ್ಲಿ ಜನ್ಮದಲ್ಲಿ ಇರುವ ಕಾರಣ ಮಂಗಳನಿಂದ ನಿಮಗೆ ಅನೇಕ ಏರುಪೇರುಗಳು ಬರ್ಬೋದು. ವಿಶೇಷವಾಗಿ ಆರೋಗ್ಯದ ಮೇಲೆ ಯಾವ ಜನ್ಮದಲ್ಲಿ ಮಂಗಳನಿದ್ದಾಗ ಆರೋಗ್ಯದಲ್ಲಿ ಹಿಂದೆ ಇದ್ದಂಥ ಕಾಯಿಲೆಗಳು ಅಥವಾ ಸಮಸ್ಯೆಗಳು ಈಗ ಮತ್ತೆ ಬರುವಂಥದ್ದು. ಅದು BPನೋ, ಶುಗರೋ, ಅಸ್ತಮನೋ, ಡಯಾಬಿಟಿಸೋ ಅಥವಾ ಇನ್ನಿತರ ಅಲರ್ಜಿನೋ ಇರ್ಬೋದು. ಅಲ್ಲೋ ಈಗ ನಿಮಗೆ ಆ ಮಂಗಳನ ವೈರುಧ್ಯದಿಂದ ಮತ್ತೊಮ್ಮೆ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಆರೋಗ್ಯವಂತರಿಗೂ ಹಾಗೆ ಹೊಟ್ಟೆಯಲ್ಲಿ ಅಸಿಡಿಟಿ, ಅಜೀರ್ಣ ಅಥವಾ ಹೊಟ್ಟೆಯ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಬಾಡಿಯಲ್ಲಿ ಹೀಟ್ ಅಥವಾ ಉಷ್ಣದ ಹೆಚ್ಚಳ, ಅಥವಾ ಇನ್ನು ಕೆಲವರಿಗೆ ಪಿತ್ತದ ವಿಕಾರ ಇವೆಲ್ಲ ಜರಗಬಹುದಾಗಿದೆ. ಆ ಬಗ್ಗೆ ಸ್ವಲ್ಪ ಗಮನವನ್ನು ಗಮನಿಸಬೇಕು. ಅದೇ ರೀತಿ ಕೆಲವರಿಗೆ ಸಣ್ಣ ಪುಟ್ಟ ಅವಘಡಗಳು ಆಗುವಂತಹ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಮಂಗಳನ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ ಆಗಸ್ಟ್ ಪೂರ್ತಿ. ಇನ್ನು ಬುಧನ ವಿಚಾರ ಆಗಲೇ ಹೇಳ್ತಿರೋದು ನಿಮಗೆ ಬುಧನು 10ನೇ ತಾರೀಕಿನ ಬಳಿಕ ನಿಮಗೆ ಪೂರಕವಾಗುತ್ತೆ. ಹಾಗಾಗಿ 9ರವರೆಗೂ ಬುಧನಿಗೆ ವಕ್ರಗತಿ ಇರುವ ಕಾರಣ ಅಲ್ಲಿ ಕೆಲವೊಮ್ಮೆ ನಿಮಗೆ 9ರವರೆಗೂ ಸಣ್ಣ ಪುಟ್ಟ ಏರುಪೇರುಗಳು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ, ಹಣಕಾಸಿನ ಕೊರತೆ ಆಗ್ಬೋದು. ಆದರೆ ಯಾವಾಗ 10ನೇ ತಾರೀಕಿಗೆ ಬುಧನು ಅಲ್ಲಿ ರುಜುಗತಿಗೆ ಬರ್ತಾನೋ ನಿಮಗೆ ವಿಶೇಷವಾದ ಶುಭ ಫಲಗಳು ಸಿಗ್ತಾ ಇರ್ತವೆ, ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ, ಹಣಕಾಸಿನ ಚೆನ್ನಾಗುತ್ತೆ, ಲಾಭಗಳು ಆದಾಗ ಚೆನ್ನಾಗಿ ಬರಲಿಕ್ಕೆ ಬುಧನು ಸಹಾಯ ಮಾಡ್ತಾನೆ. ಇನ್ನು ಗುರುವಿನ ನಿಮ್ಗೆ ಬಲ ನಿಮಗೆ ಈ ತಿಂಗಳು ಪೂರ್ತಿ ಇರೋದಿಲ್ಲ, ಹಿಂದೆನೂ ಇರೋದಿಲ್ಲ. ಹಾಗಾಗಿ ಗುರುವಿನ ಬಲದ ಕೊರತೆ ನಿಮ್ಮನ್ನು ಈ ತಿಂಗಳಲ್ಲೂ ಕಾಡುತ್ತೆ. ಅಲ್ಲಿ ನಿಮಗೆ ಅನೇಕ ರೀತಿಯ ಖರ್ಚುಗಳು ಬರುವಂಥದ್ದು, ಕಲಹ ವಾಗ್ವಾದಗಳು ಬರುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ಹಿನ್ನಡೆ ಮತ್ತು ನಿಧಾನಗತಿ ಆಗುವಂಥದ್ದು ಸಾಧ್ಯತೆ ಗುರುವಿನ ಸಾಧ್ಯತೆಯಿಂದ ಬರುತ್ತೆ. ಇನ್ನು ಶುಕ್ರನ ವಿಚಾರ ನಿಮಗೆ ಗೊತ್ತಿರುವಂತೆ 20ನೇ ತಾರೀಕುವರೆಗೂ ನಿಮಗೆ ದಶಮದಲ್ಲಿ ಅಥವಾ 10ನೇ ಮನೆಯಲ್ಲಿರುವಂಥ ಶುಕ್ರನು ಖರ್ಚನ್ನು, ನಾನಾ ರೀತಿಯಾದಂಥ ವಿವಾದವನ್ನು ತಂದುಕೊಡ್ಬೋದು. ಕೌಟುಂಬಿಕ ವಿವಾದ, ಸ್ತ್ರೀ ಪುರುಷರ ವಿವಾದ, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ನಿಮ್ಮ ವೃತ್ತಿ ಜಾಗದಲ್ಲೂ ಸಹ ವಿವಾದಗಳು ಏರ್ಪಡೋದು, ವಿರುದ್ಧ ಲಿಂಗದವರಿಂದ ತೊಂದರೆ, ಅದು ವಿರುದ್ಧ ಲಿಂಗದವರು ನಿಮ್ಮ ಮೇಲೆ ದೂರನ್ನು ದಾಖಲಿಸುವಂಥದ್ದು ಮುಂತಾದ ಘಟನೆಗಳು ಆಗ್ತವೆ. ಆದರೆ 21ಕ್ಕೆ ಯಾವಾಗ ಶುಕ್ರನ ಪರಿವರ್ತನೆ ಆಗುತ್ತೋ ಆವಾಗ ನಿಮಗೆ 21ರಿಂದ ವಿಶೇಷವಾದ ಶುಭ ಫಲನ, ಲಾಭವನ್ನು, ಜಯವನ್ನು ಶುಕ್ರನು ಕೊಡ್ತಾ ಇರ್ತಾನೆ. ಇನ್ನು ಶನಿ ಮಹಾರಾಜರು ನಿಮಗೆ ಈ ತಿಂಗಳು ವಕ್ರಗತಿಯಲ್ಲಿ ಇದ್ದರೂ ಸಹ ನಿಮಗೆ ಶನಿ ಮಹಾರಾಜರಿಂದ ಯಾವುದೇ ರೀತಿಯ ಲಾಭಗಳು ನಷ್ಟಗಳೇನಿಲ್ಲ. ಕೆಲವೊಮ್ಮೆ ವೈರುಧ್ಯ ಫಲಗಳು ಸಹ ಆಗ್ಬೋದಾಗಿದೆ. ಹಾಗಾಗಿ ಶನಿ ಮಹಾರಾಜರು ಈಗ ಹೆಚ್ಚಿನ ಒಂದು ಯಾವುದೇ ರೀತಿಯ ಅಡೆತಡೆ ಕೊಡ್ತಾ ಇಲ್ಲ. ಇನ್ನು ರಾಹುಕೇತುಗಳ ವಿಚಾರಕ್ಕೆ ಬಂದಾಗ ರಾಹು ನಿಮಗೆ ವಿಶೇಷವಾದ ಶುಭ ಫಲವನ್ನು ಕೊಡುವಂಥ ಸ್ಥಾನದಲ್ಲಿರುವ ಕಾರಣ ಕೆಲವರಿಗೆ ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಯಂತ್ರ ಉಪಕರಣ ಕೊಳ್ಳುವಂಥ ಯೋಗ, ವಾಹನ ಕೊಳ್ಳುವಂಥ ಯೋಗಗಳು ಕೆಲವೊಬ್ಬರಿಗೆ ಒದಗಿ ಬರ್ಬೋದು. ಅದೇ ರೀತಿ ನೀವು ಹಿಂದೆ ಮಾಡಿದ ಕೆಲವು ಪ್ರಯತ್ನಗಳಿಗೆ ಈಗ ಸಫಲತೆಗಳು ಬರುವಂಥದ್ದು. ಅದು ಹಿಂದೆ ಮಾಡಿದ ಯಾವುದೇ ರೀತಿ ನಿಮ್ಮ ಔದ್ಯೋಗಿಕ ಅಥವಾ ಉದ್ಯೋಗದ ಸಾಧನೆಗೆ ಈಗ ಅದಕ್ಕೆ ಪುರಸ್ಕಾರ, ಬಹುಮಾನ, ಪ್ರೈಸ್, ಇನ್ಸೆಂಟಿವ್ ಮುಂತಾದೆಲ್ಲ ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ರಾಹು ನಿಮಗೆ ತಿಂಗಳಲ್ಲಿ ಕೊಡ್ತಾನೆ. ಕೇತುನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ನಷ್ಟಕಾರಕನು, ವ್ಯಯಕಾರಕನು ಆಗಿರೋ ಕಾರಣ ನಿಮ್ಮ ರಾಶಿಯಿಂದ ನಿಮಗೆ ಅನೇಕ ರೀತಿಯ ನಾನಾ ರೀತಿಯ ಖರ್ಚುಗಳು ಬರ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅಥವಾ ಯಾವುದೇ ರೀತಿಯ ನೀವು ಬಂಧುಗಳಲ್ಲಿ, ಮಿತ್ರರಲ್ಲಿ, ಇನ್ನಿತರ ವಿಚಾರಗಳಿಗೆ ಅಲ್ಲಿ ಹಣವನ್ನು ಹೆಚ್ಚು ಖರ್ಚು ಮಾಡುವಂಥ ಪ್ರಮೇಯಗಳು ಬರ್ತವೆ. ಹಾಗಾಗಿ ಅಷ್ಟನ್ನು ನಿಮಗೆ ಕೇತುವಿನ ಪರಿಣಾಮಗಳು ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಸೂರ್ಯನಿಂದ ಕೇತುವಿನವರೆಗೂ 8 ಗ್ರಹಗಳು ಯಾವ ರೀತಿ ನಿಮಗೆ ಈ ತಿಂಗಳಲ್ಲಿ ಫಲ ಕೊಡ್ತೇವೆ ಅನ್ನೋದನ್ನು ಗಮನಿಸಲಾಗಿದೆ. ಇನ್ನು ಒಂಬತ್ತನೇದಾಗಿ ಕ್ಷಿಪ್ರಚಾರಿ ಅಂದರೆ 2 ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ ಬೆಂಬಲ ನಿಮಗೆ ಯಾವ ಡೇಟ್ಗಳಿದೆ, ಯಾವ ದಿನಗಳಲ್ಲಿ ಚಂದ್ರ ವಿರುದ್ಧವಾಗಿರ್ತಾನೆ ಗಮನಿಸೋಣ. ಆರಂಭದ 1-2 ಆಗಸ್ಟ್ 1-2 ನಿಮಗೆ ಚಂದ್ರನು ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಎರಡನೇ ಮನೆಯಲ್ಲಿರುವ ಕಾರಣ ಅನೇಕ ರೀತಿಯ ಅಡ್ಡ ಪರಿಣಾಮಗಳು, ನಷ್ಟ ಕಷ್ಟಗಳು, ಮನಸ್ಸಿಗೆ ಚಿಂತೆ ಅಥವಾ ಆಕಸ್ಮಿಕ ನಷ್ಟಗಳ ಸಾಧ್ಯತೆ ಇರುತ್ತೆ. 3-4ರಲ್ಲಿ ಉತ್ತಮ ಫಲ ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂಥ ಚಂದ್ರನಿಂದ ಲಾಭ, ಜಯ, ಸುಖ, ಯಶಸ್ಸಿದೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಕಂಡುಬರುತ್ತೆ. ಜೊತೆಗೆ ಹಣಕಾಸಿನ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರ್ಬೋದು. ಇನ್ನು 5, 6, 7 ನಿಮ್ಮ ಪಾಲಿಗೆ ಮಿಶ್ರ ಫಲಗಳು ಬರ್ತವೆ. ಚಂದ್ರನ ಬೆಂಬಲ ಇರುವುದಿಲ್ಲ. ಅನೇಕ ರೀತಿಯ ಖರ್ಚುಗಳು ಬರುವಂಥದ್ದು, ಹಿನ್ನಡೆ ಆಗುವಂಥದ್ದು, ಮಾತಿನ ಚಕಮಕಿಗಳಾಗುತ್ತೆ. 8, 9ರಲ್ಲಿ ನಿಮಗೆ ಮತ್ತೊಂದು ಮಿಶ್ರ ಫಲಗಳು ಬರ್ತವೆ. ಇಲ್ಲಿ ಕಿರಿಯರಲ್ಲಿ ವಿರೋಧ ಅಥವಾ ನಿಮ್ಮದೇ ಸ್ವಂತ ಬಂಧುಗಳಲ್ಲಿ ವಿರೋಧಗಳು ಬರುವಂಥದ್ದು, ಮಾತಿನ ಚಕಮಕಿ, ವಾಗ್ವಾದಗಳು ಸಹ ಹೆಚ್ಚಳ ಆಗ್ಬೋದು 8, 9ರಲ್ಲಿ. ಆ ಬಳಿಕ 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. 10, 11ರಲ್ಲಿ ಜಯ, ಯಶ, ಸುಖ, ಶಾಂತಿ ಇದೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ದೂರ ಪ್ರಯಾಣ ಮಾಡುವಂಥ ಯೋಗವಿದೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಏನಾದರೂ ಎಕ್ಸ್ಟೆನ್ಷನ್ ಅಥವಾ ಅದರ ಒಂದು ಅಭಿವೃದ್ಧೀಕರಣ, ವಿಸ್ತರಣೆಯನ್ನು ಮಾಡಲಿಕ್ಕೆ ಈಗ ಅವಕಾಶಗಳು ಬರ್ತವೆ. ಇನ್ನು 12, 13 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಲಾಭ, ಜಯ, ಸುಖ, ಶಾಂತಿಯನ್ನು ಕೊಡ್ತಾನೆ. ಅನೇಕ ರೀತಿಯ ವ್ಯಾಪಾರ ಉದ್ಯಮದ ಪ್ರಗತಿಗಳಾಗ್ತವೆ. ಸರ್ಕಾರ ಮೂಲಕ, ಕೋರ್ಟ್ ಕಚೇರಿ ಮೂಲಕ ಕೆಲಸ ಕಾರ್ಯ ಸಲೀಸಾಗಿ ಆಗುತ್ತೆ. 24, 25 ಮಿಶ್ರ ಫಲಗಳು ಕಂಡುಬರ್ತವೆ. 24, 25ರಲ್ಲಿ ಮಾತಿನ ಚಕಮಕಿ, ಕಲಹ, ಕಿರಿಯರಲ್ಲಿ ವಿರೋಧ, ಆರೋಗ್ಯದಲ್ಲಿ ಏರುಪೇರು, ಹೊಟ್ಟೆ ಅಥವಾ ಅಜೀರ್ಣದ ಸಮಸ್ಯೆ, ಮನಸ್ಸಿಗೆ ಆತಂಕ ಅಥವಾ ಭಯಗಳು ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ ಈ ಒಂದು 14, 15ರಲ್ಲಿ. 16, 17, 18 ಸಹ ನಿಮ್ಮ ಪಾಲಿಗೆ ಮಿಶ್ರ ಫಲಗಳ ಸೂಚನೆ. ನಾನಾ ರೀತಿಯ ಖರ್ಚು ವೆಚ್ಚಗಳು ಬರ್ತವೆ. ಮನಸ್ಸಿಗೆ ಚಿಂತೆ, ದುಃಖ ಆವರಣ ಆಗುತ್ತೆ 16, 17, 18ರಲ್ಲಿ. 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. 19, 20ರಲ್ಲಿ ಅಲ್ಲಿ ಕರ್ಮಸ್ಥಾನದ ಚಂದ್ರನಿಂದಾಗಿ ವ್ಯಾಪಾರ, ಉದ್ಯಮ, ಶಿಕ್ಷಣದಲ್ಲಿ ಎಲ್ಲ ಹೆಚ್ಚಿನ ಮುನ್ನಡೆ ಇರುತ್ತೆ. ಅನೇಕ ರೀತಿಯ ದೀರ್ಘಕಾಲೀನ ಪ್ರಯತ್ನಗಳು ಈಗ ಸಫಲತೆ ಆಗುತ್ತೆ. ಮಾಡುವಂಥ ಪ್ರಯತ್ನದಲ್ಲಿ ಇನ್ನಷ್ಟು ಯಶಸ್ಸು ನಿಮಗೆ ಸಿಗುತ್ತೆ. ವಿದ್ಯಾರ್ಥಿ ಯುವಕರಿಗೂ ಶುಭವಿದೆ 20, 19, 20ರಲ್ಲಿ. 21, 22 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 21, 22 ಸಹ ಲಾಭ ಸ್ಥಾನದ ಚಂದ್ರನು ಲಾಭ, ಸುಖ, ಜಯವನ್ನು, ಸಿದ್ಧಿಯನ್ನು ಕೊಡ್ತಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಬರುತ್ತೆ. ಇನ್ನು 23, 24 ನಿಮ್ಮ ರಾಶಿಯಿಂದ ವ್ಯಯ ಸ್ಥಾನದಲ್ಲಿ 12ನೇ ಮನೆಯಲ್ಲಿರುವಂತಹ ಕಾರಣ ಅನೇಕ ರೀತಿಯ ಕಷ್ಟ ನಷ್ಟಗಳು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ ಆಗುವಂಥದ್ದು, ಅನಿರೀಕ್ಷಿತ ನಿಮಗೆ ಖರ್ಚುಗಳೆಲ್ಲ ಬರ್ತವೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು 23, 24ರಲ್ಲಿ. ಇನ್ನು 25, 26, 27 ಅತ್ಯಂತ ಶುಭ ದಿನ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುತ್ತೆ. ಇಷ್ಟಾರ್ಥಗಳು ಸಿದ್ಧಿ ಆಗುವಂಥದ್ದು. ನಿಮ್ಮ ಹಿಂದಿನ ಅನೇಕ ಪ್ರಯತ್ನಗಳಿಗೆ ಈಗ ಒಂದು ಪೂರ್ತ ರೂಪದ ಚಾಲನೆ ಸಿಗಲಿದೆ. ವ್ಯಾಪಾರ ಉದ್ಯಮಿಗಳು ಸಹ ಅನೇಕ ಉತ್ತಮ ಫಲಗಳನ್ನು 25, 26, 27ರಲ್ಲಿ ನೀವು ನಿಗದಿ ಮಾಡ್ಬೋದು. 28, 29 ಮಿಶ್ರ ಫಲಗಳು, ಮತ್ತೊಮ್ಮೆ ಕಷ್ಟ ನಷ್ಟಗಳ ಸೂಚನೆ, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ ಆಗುತ್ತೆ. ಇನ್ನು ಕೊನೆಯ ದಿನಗಳಲ್ಲಿ ಅಂದರೆ 30, 31, 30, 31 ನಿಮ್ಮ ಪಾಲಿಗೆ ಉತ್ತಮ ದಿನಗಳಾಗಿ ಕಂಡುಬರ್ತವೆ. 30, 31ರಲ್ಲಿ ಲಾಭ, ಜಯ, ಸುಖ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಉದ್ಯಮಿಗಳಿಗೆ ಪ್ರಗತಿ, ವ್ಯಾಪಾರಿಗಳಿಗೆ ಪ್ರಗತಿ, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಧನಗಳು ನಿಮಗೆ 30, 31ರಲ್ಲಿ ಕೊನೆಯ ದಿನಗಳು ಬರ್ತವೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ಬರುವಂಥ ಸುಮಾರು 15 ದಿನಾಂಕಗಳು ಚಂದ್ರನು ಉತ್ತಮ ಫಲವನ್ನು ಕೊಡ್ತಾ ಇರ್ತಾನೆ. ಇವೆಲ್ಲವನ್ನು ಚೆನ್ನಾಗಿ ಗಮನಿಸಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಗ್ರಹಗಳ ಗೋಚಾರದ ಕೆಲಸವರೆಗೆ ನಿಮಗೆ ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಆರಂಭದಲ್ಲಿ ನಿಮಗೆ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು 1ರಿಂದ 16ರವರೆಗೆ ಬಳಸ್ಕೊಳ್ಳಿ. ಆಗಸ್ಟ್ 1ರಿಂದ 16ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣವನ್ನು ನೀವು ಈ ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಗ್ರೇ ಅಥವಾ ಬೂದು ಬಣ್ಣ ಅಲ್ಲಿ ರಾಹುವಿನ ಸಂಕೇತವಾಗಿರೋ ಕಾರಣ ಗ್ರೇ ಅಥವಾ ಬೂದು ಬಣ್ಣ ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ವೈಟ್ ಅಥವಾ ಬಿಳಿಯ ಬಣ್ಣ, ನೀವು ತಿಂಗಳ 20ರ ಬಳಿಕ ಅಂದರೆ 21ರಿಂದ ನೀವು ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6ನ್ನು ಬಳಸು. ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಜೊತೆಗೆ ಸಂಖ್ಯೆ 1ನ್ನು 16ರವರೆಗೆ ಬಳಸ್ಕೊಳ್ಳಿ. ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ 4ನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ವೈಟ್ ಅಥವಾ ಬಿಳಿಯ ಬಣ್ಣ ಜೊತೆಗೆ ಸಂಖ್ಯೆ 6ನ್ನು ನೀವು 21ರಿಂದ ಬಳಸಿಕೊಳ್ಳುವಂಥದ್ದು. ಹಾಗೆಯೇ ಈ ಸೂರ್ಯನ ಅನುಗ್ರಹ ಮತ್ತು ಚಂದ್ರನ ಅನುಗ್ರಹ ಅಂತ ಜೊತೆಗೆ ಬುಧನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುವುದಿಲ್ಲ. ಹಾಗೆ 10ನೇ ತಾರೀಕಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5ನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5ನ್ನು 10ನೇ ತಾರೀಕಿಂದ ಬಳಸ್ಕೊಳ್ಬೋದಾಗಿದೆ. ಹೀಗಾಗಿ ನಿಮಗೆ ಈ ತಿಂಗಳಲ್ಲಿ ಚಂದ್ರನ ಬೆಂಬಲ ಇರುವಂತಹ 15 ಡೇಟ್ಗಳನ್ನ ಪ್ರತ್ಯೇಕವಾಗಿ ಹೇಳಿದ್ದೀನಿ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2ನ್ನು ಆ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಗ್ರಹದ ಅನುಕೂಲತೆ ಅನಾನುಕೂಲತೆ ಯಾವ ರೀತಿ ಅನ್ನೋದನ್ನು ಮುನ್ನೋಟ ಆಯಿತು. ಇನ್ನು ನೀವು ಈ ಒಂದು ಗ್ರಹದ ಈ ವಾರದಲ್ಲಿ ಇರತಕ್ಕಂತಹ ಈ ಒಂದು ತಿಂಗಳಲ್ಲಿ ಇರತಕ್ಕಂತಹ ಈ ಗ್ರಹಗಳ ದೋಷ ನಿವಾರಣೆಗಾಗಿ ಯಾವ ರೀತಿ ಪ್ರಯತ್ನಗಳನ್ನು ಮಾಡಬಂದರೆ ಗಣೇಶನ ಭಕ್ತಿ, ಶಿವನ ಭಕ್ತಿ, ಆಂಜನೇಯ ಸ್ವಾಮಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ಗುರು ದತ್ತಾತ್ರೇಯ ಅಥವಾ ಯಾವುದೇ ಗುರು ಸ್ವರೂಪವನ್ನು, ಹನುಮಾನ್ ಸ್ವರೂಪವನ್ನು ಮುಂತಾದ ದೇವತಾ ಕ್ಷೇತ್ರಗಳ ಸಂದರ್ಶನ ಭಕ್ತಿ ಮಾಡೋದು, ಅಥವಾ ಅಲ್ಲಿ ಏನಾದರೂ ಅರ್ಚನೆ ಅಭಿಷೇಕಗಳನ್ನು ಮಾಡೋದು, ನವಗ್ರಹಗಳ ಸ್ತೋತ್ರ ಪಠನೆ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ ಮುಂತಾದೆಲ್ಲ ಪಠನೆ ಮಾಡಿ ನಿಮ್ಮ ದೋಷವನ್ನು ಕಳೆದುಕೊಳ್ಳಬಹುದಾಗಿದೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.